ತನ್ನ 10 ಮತ್ತು 11ನೆಯ ಕಾನ್ವೊಕೇಶನ್ ಅಂತಂದರೆ ಘಟಿಕೋತ್ಸವ ಒಂದು ಕಾರ್ಯಕ್ರಮವನ್ನು ತಾನು ಆಚರಿಸಿಕೊಳ್ತಾ ಇದೆ. ಇಂತಹ ಒಂದು ಸಂದರ್ಭದಲ್ಲಿ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಯಾವಾಗಲೂ ಪೂರ್ವಭಾವಿಯಾಗಿ ಒಂದು ಪ್ರೆಸ್ ಮೀಟ್ ಕರೆಯುವಂಥ ಒಂದು ಪರಂಪರೆಯನ್ನು ಇಟ್ಕೊಂಡಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನು ಉದ್ದೇಶಿಸಿ ತಮ್ಮ ವಿಷಯಕ್ಕೆ ಸಂಬಂಧಪಟ್ಟಂತೆ ವಿಚಾರವನ್ನು ಹೇಳಲು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಸನ್ಮಾನ್ಯ ವೈಸ್ ಚಾನ್ಸಲರ್ ಅವರು ಕೂಡ ಇಲ್ಲಿ ಬಂದಿದ್ದಾರೆ ಮತ್ತು ರಿಜಿಸ್ಟ್ರಾರ್ ಆದಂಥ ಪ್ರೊಫೆಸರ್ ಗಿರೀಶ್ ಸರ್ ಅವರು ಇಲ್ಲಿ ಬಂದಿದ್ದಾರೆ ಮತ್ತು ಸ್ಟೂಡೆಂಟ್ ವೆಲ್ಫೇರ್ ಡೀನ್ ಆದಂಥ ಪ್ರೊಫೆಸರ್ ಪಾಲೇನವರು ಕೂಡ ಇಲ್ಲಿ ಬಂದಿದ್ದಾರೆ. ಅಷ್ಟೇ ಅಲ್ಲದೆ ರಿಜಿಸ್ಟ್ರಾರ್ ಎವಾಲ್ಯೂಯೇಷನ್ ಅವರು ಡಾಕ್ಟರ್ ರಾಮಕೃಷ್ಣ ಭಟ್ ಅವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ.
ನಾನು ಡಾಕ್ಟರ್ ಅಹಲ್ಯ ಅಂತ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ತಿಂಗಳ 14ನೇ ತಾರೀಕು ಬೆಳಗ್ಗೆ 11:30ಗೆ ನಗರದ ಪುಟ್ಟಣ್ಣ ಚೆಟ್ಟಿ ಪುರಭವನದಲ್ಲಿ ನಮ್ಮ 10 ಮತ್ತು 11ನೆಯ ದೀಕ್ಷಾಂತ ಸಮಾರೋಪ ನಡೆಯಲಿದೆ. ಇದಕ್ಕೆ ಮಾನ್ಯ ಕುಲಾಧಿಪತಿಗಳಾದ ಕರ್ನಾಟಕ ರಾಜ್ಯದ ಘನತೆವೆತ್ತ ರಾಜ್ಯಪಾಲರು ಡಾಕ್ಟರ್ ಥಾವರ್ಚಂದ್ ಗೆಹ್ಲೋಟ್ ಅವರು ಮತ್ತು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಸಹ ಕುಲಾಧಿಪತಿಗಳಾದ ಶಿಕ್ಷಣ ಮಂತ್ರಿಗಳಾದ ಮಾನ್ಯ ಡಾಕ್ಟರ್ MC Sudhakar ಅವರು ಉಪಸ್ಥಿತರಿರ್ತಾರೆ. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ HV Nagaraja Rao ಅವರು ಘಟಿಕೋತ್ಸವದ ಭಾಷಣವನ್ನು ವಿದ್ಯಾರ್ಥಿಗಳಿಗೆ ಮಾಡ್ತಾ ಇದ್ದಾರೆ. 1000 ವಿದ್ಯಾರ್ಥಿಗಳು ಇದರಲ್ಲಿ ಈ ವರ್ಷ ನಮಗೆ ಕಾನ್ವೊಕೇಶನ್ ತಗೊಳ್ತಾ ಇದ್ದಾರೆ, ಡಿಗ್ರಿಯನ್ನು ತಗೊಳ್ತಾ ಇದ್ದಾರೆ. ಹಾಗೂ ಸುಮಾರು 141 ಚಿನ್ನದ ಪದಕ ಮತ್ತು ಕ್ಯಾಶ್ ಪ್ರೈಸಸ್ನ ನಾವು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ.
ಗಿರೀಶ್ ಚಂದ್ರ ಅಂತ. ನಾನು ಪ್ರಭಾರ ಕುಲಸಚಿವನಾಗಿ ಅಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಪುರಭವನದಲ್ಲಿ 14ನೇ ತಾರೀಕು 10 ಮತ್ತು 11ನೇ ಘಟಿಕೋತ್ಸವವನ್ನು ವಿಜೃಂಭಣೆಯಿಂದ ನಮ್ಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದವರು ನಾವಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. 6 ಜನರಿಗೆ ಗೌರವ ಡಿಲೀಟ್ ಬರ್ತಾ ಇದೆ, 4 ಜನರಿಗೆ ಡಿಲೀಟ್ ಅನ್ನ ಕೊಡ್ತಾ ಇದ್ದೇವೆ. ಮತ್ತೆ PhD ಅನ್ನ 44 ವಿದ್ಯಾರ್ಥಿಗಳು ತಗೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಒಂದು 140 ಮಕ್ಕಳು ಗೋಲ್ಡ್ ಮೆಡಲ್ ಮತ್ತೆ ಕ್ಯಾಶ್ ಪ್ರೈಸ್ ಅನ್ನ ತಗೊಳ್ತಾ ಇದ್ದಾರೆ. ಅಲ್ಲಿ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಅಲ್ಲಿ ಆಗಮಿಸಬೇಕು, ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಅಂದ್ಬಿಟ್ಟು ತಮ್ಮನ್ನೆಲ್ಲ ಕೇಳ್ಕೊಳ್ತಾ ಇದ್ದೇವೆ. ಮಾನ್ಯ ಕುಲಪತಿಗಳು ಹೇಳಿದ ರೀತಿಯಲ್ಲಿ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂತಹ ಡಾಕ್ಟರ್ HV ನಾಗರಾಜ್ರವರು ದೀಕ್ಷಾಂತ ಘಟಿಕೋತ್ಸವ ಭಾಷಣವನ್ನ ಆ ದಿನ ಮಾಡಲಿದ್ದಾರೆ. ಆ ಒಂದು ಭಾಷಣವನ್ನ ತಾವೆಲ್ಲರೂ ಕೇಳಿಸ್ಕೊಳ್ಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ದತ್ತಿನಿಧಿ, ಹೀಗೆ ಅನೇಕ ದತ್ತಿನಿಧಿಗಳದ್ದು ಬರ್ತಾ ಇದೆ. ಇನ್ಫೋಸಿಸ್ ಅವ್ರದ್ದು ಮುಖ್ಯವಾಗಿ ನಮ್ಮಲ್ಲಿ ಬರ್ತಾ ಇದೆ. ಸ್ಥಾಪನೆ ಆಗಿದೆ Karnataka by the act of the government. ಅವತ್ತಿನಿಂದ 14 ವರ್ಷಗಳಾಗಿದೆ. ಇದು ನಮ್ಮ 10 ಮತ್ತು 11ನೇ ದೀಕ್ಷಾಂತ ಸಮಾರೋಪ ಮಾಡ್ತಾ ಇದ್ದೀವಿ ನಾವೀಗ. ಇದರಲ್ಲಿ ಈ ನಿಟ್ಟಿನಲ್ಲಿ ವಿಶ್ವವಿದ್ಯಾಲಯ ಏನ್ ಮಾಡಿದೆ ಈ ಕಳೆದ ವರ್ಷಗಳಲ್ಲಿ ಅನ್ನೋದನ್ನ ಒಂದು ಸಣ್ಣ ನೋಟವನ್ನು ನಾವಿದರಲ್ಲಿ ತಮಗೆ ಕೊಟ್ಟಿದ್ದೀವಿ ಕೂಡ.
ವಿಶ್ವವಿದ್ಯಾಲಯದ ಬಳಿ 30 ಕಾಲೇಜ್ಗಳಿದೆ, ಅಫಿಲಿಯೇಟೆಡ್ ಕಾಲೇಜ್ ಇದೆ. ಅಲ್ಲಿ BA, MA ನಡೆಯುತ್ತೆ ಮತ್ತು PhD ವ್ಯಾಸಂಗ ವಿಶ್ವವಿದ್ಯಾಲಯದ ಪರಿಸರ ಚಾಮರಾಜಪೇಟೆಯಲ್ಲಿದೆ, ಅಲ್ಲಿ ನಡೀತಾ ಇದೆ. ಈ ಬಾರಿ 44 ವಿದ್ಯಾರ್ಥಿಗಳು PhD ಪದವಿಯನ್ನು ಪಡೀತಾ ಇದ್ದಾರೆ 2 ವರ್ಷದಿಂದ ಸೇರಿ. ಸಾಧಾರಣ ಸಂಸ್ಕೃತ ಯೂನಿವರ್ಸಿಟಿ ಅಂದ ಕೂಡಲೇ ಕೇವಲ ಸಂಸ್ಕೃತ ಭಾಷೆಯ ಅಧ್ಯಯನ ಮಾತ್ರ ನಡೆಯುತ್ತೆ ಅನ್ನೋದು ಒಂದು ಭಾವನೆ ಇರುತ್ತೆ. ಆದರೆ multi dimensional inter disciplinary approach is the hallmark of Indian education. ಈಗ ನಾವೊಂದು ಉದಾಹರಣೆ ತಗೊಳ್ಳೋದಾದರೆ, you would see a temple, granite ಅಂತ ಒಂದು ಕಲ್ಲಿಂದ ಮಾಡಿದ ಟೆಂಪಲ್, ಅಜಂತಾದ ತಗೋಬೋದು, ಎಲ್ಲೋರದ್ದೇ ತಗೊಂಡ್ರೆ ಬೃಹದೀಶ್ವರ ಟೆಂಪಲ್. ಅವತ್ತಿನ ಆರ್ಕಿಟೆಕ್ಚರ್ ಇರ್ಬೋದು, ಅವತ್ತಿನ ಆಸ್ಟ್ರಾನಮಿ ಇರ್ಬೋದು, ಅವತ್ತಿನ ಒಂದು ಸಿವಿಲ್ ಇಂಜಿನಿಯರಿಂಗ್ ಏನಿತ್ತು, ಅವೆಲ್ಲ they would have been a part of it. So ಎಲ್ಲ ಸೇರಿ ಬಂದದ್ದಾಗಿದೆ. That is the idea which the university also has. ಹಾಗಾಗಿ ಭಾರತೀಯ ಜ್ಞಾನ ಪರಂಪರೆಯ ಬಗ್ಗೆ ಸಾಕಷ್ಟು ಕೋರ್ಸ್ಗಳನ್ನು ಡೆವಲಪ್ ಮಾಡಬೇಕು ಅಂತ ಮಾಡಿ ಈಗಾಗಲೇ ಒಂದು ಓಪನ್ ಎಲೆಕ್ಟಿವ್ ಕೋರ್ಸ್ನ ಹಲವಾರು ಸಾವಿರ ವಿದ್ಯಾರ್ಥಿಗಳಿಗೆ ನಾವು ಆಫರ್ ಮಾಡಿದ್ದೀವಿ. ಎಲ್ಲರಿಗೂ 3 ವರ್ಷ ಡಿಗ್ರಿ ಓದುವಷ್ಟು ಇಲ್ಲದೆ ಇರ್ಬೋದು, ಅದು ಸಮಯ ಇಲ್ಲದೆ ಇರ್ಬೋದು, ಅಭಾವ ಇರ್ಬೋದು, ಆದರೆ ಕಲಿಬೇಕು ಅಂತ ಆಸಕ್ತಿ ಇದೆ, ಏನಿದೆ ಇದರಲ್ಲಿ ಅಂತ ಆ ಥರದವ್ರಿಗೆ ಅನುಕೂಲ ಆಗಲಿ ಅಂತ 19 ಸರ್ಟಿಫಿಕೇಟ್ ಪ್ರೋಗ್ರಾಮ್ಗಳು ಯೋಗದ ಬಗ್ಗೆ ವಿಶೇಷವಾಗಿದೆ. ಅದು ಬಿಟ್ಟು ಎಲ್ಲ ರೀತಿಯ ಭಾರತೀಯ ಜ್ಞಾನ ಪರಂಪರೆಯನ್ನು 19 ಸರ್ಟಿಫಿಕೇಟ್ ಕೋರ್ಸ್ಗಳು, 3 PG diploma ಕೋರ್ಸ್ಗಳು ಮತ್ತು 3 ಡಿಪ್ಲೊಮೊ ಕೋರ್ಸ್ಗಳ ರೀತಿ ಈ ಸದ್ಯ ಆಫರ್ ಮಾಡ್ತಾ ಇದ್ದೀವಿ. ಅದರ 1,000 ವಿದ್ಯಾರ್ಥಿಗಳು ಗ್ರ್ಯಾಜುಯೇಷನ್ ತಗೊಳ್ತಾ ಇದ್ದಾರೆ, ಅಪ್ಲೈ ಮಾಡಿದ್ದಾರೆ ಡಿಗ್ರಿಗೆ. ಇದರಲ್ಲಿ ದತ್ತಿ ನಿಧಿ ಇದೆ ಮತ್ತು ಸ್ವರ್ಣ ಪದಕಗಳಿದೆ. ಆ ಎರಡನ್ನೂ ನಾವು ಆ ಸಂದರ್ಭದಲ್ಲಿ ಮಾನ್ಯ ಕುಲಾಧಿಪತಿಗಳು ಅವರಿಗೆ ಇದನ್ನು ವಿತರಣೆ ಮಾಡೋರಿದ್ದಾರೆ. ಹಾಗೂ 6 ಜನರಿಗೆ, ನಾಡಿನ 6 ಜನ ಪಂಡಿತರಿಗೆ ಇದರಲ್ಲಿ ಈ ಸಲ ಗೌರವ ಡಿಲಿಟ್ ಬಂದಿದೆ. ಅದರಲ್ಲಿ ಮೊಟ್ಟ ಮೊದಲನೆಯದಾಗಿ ಸನ್ಮಾನ್ಯ ಮಾದಾರ ಚೆನ್ನಯ್ಯ ಸ್ವಾಮಿಗಳು ಮತ್ತು ಸದ್ಗುರು ದುಂಡೇಶ್ವರ ಸ್ವಾಮಿಗಳು, ಗೌರಿ ಮಹುಲೀಕರ್ ಅವರು, ಪಲ್ಲತ್ತಡ್ಕ ಶಂಕರನಾರಾಯಣ ಭಟ್ರು, ಹಿತ್ಲಳ್ಳಿ ಸೂರ್ಯನಾರಾಯಣ ಭಟ್ರು ಮತ್ತು ಹರಿದಾಸ ಭಟ್ರು. ಇವರಿಗೆ 1 ವರ್ಷಕ್ಕೆ 3 ಜನರಂತೆ, 2 ವರ್ಷಕ್ಕೆ 6 ಜನರಿಗೆ ಗೌರವ ಡಿಲಿಟ್ ಪದವಿಯನ್ನು ಕುಲಾಧಿಪತಿಗಳ ಒಂದು ಆದೇಶದ ಮೇರೆಗೆ ಕೊಡ್ತಾ ಇದ್ದೀವಿ ನಾವೀಗ.
ಒಂದು ವಿದ್ಯಾರ್ಥಿಗಳು ತಗೊಳ್ತಾ ಇದ್ದಾರೆ. ಗೋಲ್ಡ್ ಮೆಡಲು ಒಟ್ಟು 23 ವಿದ್ಯಾರ್ಥಿಗಳು 21, 22ನೇ ಸಾಲಿನಲ್ಲಿ, ಮತ್ತೆ 22 ಮತ್ತೆ 23ನೇ ಸಾಲಿನಲ್ಲಿ 21 ವಿದ್ಯಾರ್ಥಿಗಳು ದತ್ತಿ ನಿಧಿಗಳಿಂದ ಅವರು ಕ್ಯಾಶ್ ಪ್ರೈಸ್ ಅನ್ನ ಪಡ್ಕೊಳ್ತಾ ಇದ್ದಾರೆ. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ವಿಶಿಷ್ಟತೆ ಏನು ಅಂತಂದ್ರೆ, ಅದು ಇಡೀ ಕರ್ನಾಟಕದಾದ್ಯಂತ ಕಾಲೇಜುಗಳನ್ನ ಹೊಂದಿದೆ. ಒಟ್ಟು 650 ಸಂಸ್ಕೃತ ಪಾಠಶಾಲೆಗಳನ್ನ ಹೊಂದಿರತಕ್ಕಂಥದ್ದು.
ಮತ್ತೆ ಇನ್ನು ಮುಖ್ಯವಾದ ಅಂಶ ಏನು ಅಂತಂದ್ರೆ, ವಿಜಯ ವೈಜಯಂತಿ ಅಂತ ರಾಷ್ಟ್ರ ಮಟ್ಟದ ಸ್ಪರ್ಧೆಗಳು ನಡೆಯುತ್ತೆ. ಒಂದು 35 ವರ್ಷಗಳಿಂದ ನಮ್ಮ ಕರ್ನಾಟಕವೇ ಆ ವಿಜಯ ವೈಜಯಂತಿಯನ್ನ ತನ್ನ ಮುಡಿಲಿಗೆ ಏರಿಸಿಕೊಳ್ತಾ ಇದೆ. ಅಂದ್ರೆ ಕರ್ನಾಟಕವೇ ರಾಷ್ಟ್ರ ಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತವಾಗ್ತಾ ಇರ್ತಕ್ಕಂಥದ್ದು 35 ವರ್ಷಗಳಿಂದ. ಅದನ್ನು ಕೂಡ ರಾಜಭವನದಲ್ಲಿ 24ನೇ ತಾರೀಕು ಮಾನ್ಯ ರಾಜ್ಯಪಾಲರಿಂದ ಆ ಯಾರೆಲ್ಲ ಪ್ರಶಸ್ತಿ ಪಡೆದಿದ್ದಾರೋ ಆ ಮಕ್ಕಳುಗಳಿಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಕೂಡ ಅಲ್ಲಿ ನಾವು ಇಟ್ಕೊಂಡಿದ್ದೇವೆ.
ಕಾಲೇಜ್ಗಳಲ್ಲಿ ಮಾನ್ಯತೆ ಇದ್ದೇ ಇದೆ, ಅದನ್ನು ತಗೋತಾರೆ. ನೆಟ್ ಸ್ಲೆಟ್ಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ನಮ್ಮಲ್ಲಿ ಟ್ರೈನಿಂಗ್ ನಡೀತಾ ಇದೆ. ಸಾಕಷ್ಟು ಜನ ಅದಕ್ಕೆ ಈ ವರ್ಷ, ಈ ಸಲ 5 ಜನ ಪಾಸ್ ಆಗಿದ್ದಾರೆ ನಮ್ಮಲ್ಲಿ. So they become junior research assistants, junior JRF ಎಲ್ಲ ತಗೋತಾರೆ, JRF ಆಗಿ ಬರ್ತಾ ಇದ್ದಾರೆ. ಅದು ಬಿಟ್ಟು ಒಬ್ಬ ಜನರಲ್ ಡಿಗ್ರಿ ಹೋಲ್ಡರ್ಗೆ ಏನು ಬೇರೆ ಆಪರ್ಚುನಿಟಿ ಬರುತ್ತೆ, the same applies to them also. ಆ ನಿಟ್ಟಿನಲ್ಲಿ ನಾವೀಗ ಸ್ಕಿಲ್ ಬೇಸ್ಡ್ ಆಗಿ ಎಕ್ಸ್ಟ್ರಾ ಏನು ಮಾಡ್ಬೋದು ಅನ್ನೋ ಯೋಚನೆಯಲ್ಲಿದ್ದೀವಿ, which we want to implement from this year onwards. So ಈಗ ಮ್ಯಾನುಸ್ಕ್ರಿಪ್ಟಾಲಜಿ ಅಂಥದ್ರಲ್ಲಿ MA ಮಾಡಿದ್ರೆ they can become curators in museums. Manuscript divisions ಎಲ್ಲೆಲ್ಲಿದೆ ಅಲ್ಲಿ ಕೆಲಸ ಮಾಡ್ಬೋದು. ಆ್ಯಂಡ್ ಇಲ್ಲೆಲ್ಲ ಸಂಖ್ಯೆ ತುಂಬ ಜಾಸ್ತಿ ಬರಲ್ಲ, ಒನ್ ಇನ್ the state ಇದಿರೋದು. So ಇಲ್ಲಿ ಬಂದು ಕಲ್ತವರು, ಹಾಗಾಗಿ it should match the opportunities and the openings that are there.
Madam, ಈಗ ಕನ್ನಡ.
ಅನೇಕವಾಗಿರ್ತಕ್ಕಂಥ ಒಂದು ಸಾಮ್ಯತೆ ಕನ್ನಡ, ಇಂಗ್ಲೀಷ್, ಈ ಸಂಸ್ಕೃತದಲ್ಲಿರ್ತಕ್ಕಂಥ ಒಂದು ನಿರ್ವಚನ, ಶಬ್ದ ನಿರ್ವಚನ ಬಹಳ ಅಮೋಘವಾಗಿರ್ತಕ್ಕಂಥದ್ದು. ಪ್ರತಿಯೊಂದು ಶಬ್ದಕ್ಕೂ ಸಹ ಒಂದು ಉತ್ಪತ್ತಿ ಇರ್ತಕ್ಕಂಥದ್ದು.
ಎರಡು ಭಾಗಗಳು ಅಂತ ಅರ್ಥ. ಭಾಷೆ ಕೂಡ ಪರಸ್ಪರ ಪೂರಕ. ಕನ್ನಡದಿಂದ ಸಂಸ್ಕೃತಕ್ಕೆ ಅನುವಾದ ಮಾಡಿದಂತಹ ಗ್ರಂಥಗಳು ಅನೇಕ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿದೆ. ಸಂಸ್ಕೃತದಿಂದ ಕನ್ನಡಕ್ಕೆ ಅನುವಾದ ಮಾಡಿದಂತಹ ಸುಭಾಷಿತ ಮಂಜರಿಯೇ ಮೊದಲಾದಂತಹ ಅನೇಕ ಗ್ರಂಥಗಳು ಸಾಹಿತ್ಯ ಪರಿಷತ್ತಿನಲ್ಲಿದೆ. ಕನ್ನಡ.
सफलीकृतवन्तः। तस्मात् सर्वेभ्यः ಕರ್ನಾಟಕಸಂಸ್ಕೃತವಿಶ್ವವಿದ್ಯಾಲಯಪಕ್ಷತಃ ಧನ್ಯವಾದಾನ್ ಸಮರ್ಪಯೆ.